ಈಗ ಅಲ್ಲಿ ಏನಾಗ್ಬಿಟ್ಟೈತೆ ಗೊತ್ತೇ, ಊರ್ನವ್ರಿಗೆ ಬೆಲೆ ಇಲ್ದಿದಂಗೆ ಆಗ್ಬಿಡುತ್ತೆ ದೇವಸ್ಥಾನದಲ್ಲಿ.
ಎಲ್ಲಿ? ಯಾವ ದೇವಸ್ಥಾನದಲ್ಲಿ?
ಚಾಮುಂಡಮ್ಮನ ದೇವಸ್ಥಾನದಲ್ಲಿ. ಅಲ್ಲೇನು ಗೊತ್ತೇ, ಪರ್ಮನೆಂಟು ಇಲ್ಲ, ಇದು ಸೆಕ್ಯೂರಿಟಿ ಗಾರ್ಡು ಅಲ್ಲ.
ಹಾ. ಹ್ಮ್
ಕಾಕಿ ಬಟ್ಟೆ ಹಾಕೊಂಡು ಯಾರ್ಯಾರೋ ನಿಂತ್ಕೊಳ್ಳೋದು,
ಹ್ಮ್
ಕಾಕಿ ಬಟ್ಟೆ ಹಾಕೊಂಡು ನಿಂತ್ಕೊಳ್ಳೋದು, ಸುಮ್ಮನೆ ರೋಪ್ ಮಾಡೋದು, ಮಟ್ಟೋದು.
ಹ್ಮ್ ಹ್ಮ್ ಹ್ಮ್
ಅವ್ನ ಕೆಲ್ಸಕ್ಕೆ ಅವನು ಇರೋಕೆ ಇಲ್ಲ, ಅವನು ಸಂಬಂಧವೇ ಇಲ್ಲ ಕೆಲ್ಸಕ್ಕೆ.
ಹ್ಮ್
ಅವ್ನು ಬಂದು ಟಿಕೆಟ್ ಹರಿತ್ ನಿಂತ್ಕೊಳ್ಳೋದು, ಹಿಂಗೆ ಮಾಡೋದು. ಊರ್ನವನು ಯಾರೋ ಅವ್ರ ನೆಂಟರು ಬಂದ್ರು ಅಂತ ಕಳ್ಸಕ್ಕೆ ಹೋದತ್ಗೆ ಏನೋ ಮಾತಾಡ್ನಂತೆ, ಪರಮೇಶ್ವರನ ನಂಬರ್ ಕೊಡು, ಅವ್ನ ನಂಬರ್ ಕಳಿಸ್ತೀನಿ, ಅವ್ನಿಗೆ ಏನು ರೈಟ್ಸ್ ಐತೆ, ಅವ್ನ ಸೆಕ್ಯೂರಿಟಿನೂ ಅಲ್ಲ, ದೇವಸ್ಥಾನ ಕೆಲ್ಸದಲ್ಲೂ ಇಲ್ಲ ಅವನು, ಏನು ಕಾಕಿ ಬಟ್ಟೆ ಹಾಕತ್ತಾನೆ, ಇವರೆಲ್ಲ ಸಿಕ್ತವ್ರು ಕಾಕಿ ಬಟ್ಟೆ ಹಾಕಬೋದಾ?
ಹ್ಮ್ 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 ಹ್ಮ್
3-4 ಜನ ಸೆಕ್ಯೂರಿಟಿ ಸಿಬ್ಬಂದಿಗಳು ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಮ್
ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಅಂದ್ಬಿಟ್ಟು ಕಾಕಿ ಬಟ್ಟೆ ಹಾಕಂದವ್ರೆ ಅಂತ ಹೇಳ್ತಾವನೆ ಅವನು.
ಹ್ಮ್ ಹ್ಮ್ ಕೊಡಿ ಕೊಡಿ ಕೊಡಿ.
ಕೊಡ್ತೀನಿ ನೋಡಿ, ಮಾತಾಡಿ. ಮಾತಾಡ
ಅವರ ಹೆಸರೇನು?
ಗುರುಗಳೇ ನಮಸ್ತೆ ಗುರುಗಳೇ.
ನಮಸ್ಕಾರ ನಮಸ್ಕಾರ, ಹೇಳಿ.
ಅಲ್ಲ, ಈಗ ನಮ್ಮ ಗುರುಗಳನ್ನೂ ತೆಗೆದಾಕವ್ರೆ. ಅಲ್ಲಿ ನೋಡಿ, ಡ್ಯೂಟಿಲಿ ಇರೋದಿಲ್ಲ, ಅವ್ರಿಗೆಲ್ಲ ಕಾಕಿ ಬಟ್ಟೆ ಕೊಡೋದು ಅವರು.
ಹಾ ಹಾ
ಈಗ ಅವ್ರ ತಾಯಿ ಡ್ಯೂಟಿ ಅಂತಾರೆ, ಅವ್ರ ತಾಯಿ ಡ್ಯೂಟಿ ಇನ್ನೂ ಆಗಿಲ್ಲ.
ಹಾ
ಆಗಿಲ್ಲ ಅಂದ್ಮೇಲೆ ಡ್ಯೂಟಿಗೆ ಇವ್ರು ಕಾಕಿ ಬಟ್ಟೆ ಕೊಟ್ಬಿಟ್ಟು ಡ್ಯೂಟಿ ಮಾಡಿಸ್ತಾರೆ.
ಹಾ ಹಾ
ಹಾ, ಅದನ್ನ ಕೇಳಿದ್ರಲ್ಲ. ನಾವು ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕುದುರೆ ಹಾಕಿದ್ವಿ ಎರಡು ತಗೊಬಂದು,
ಹಾ
ಮಾಮೂಲಿ ಶ್ರೀರಂಗಪಟ್ಟಣದಲ್ಲೆಲ್ಲ ನೋಡಿಸ್ತಾರೆ ಗೊತ್ತೇ,
ಹಾ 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 ಹಾ
ಆ ತರ ತಂದು ಹಾಕ್ಬಿಟ್ಟು ಎರಡು ಕುದುರೆನ ನಮ್ಗೆ ಇಲ್ಲಿ ಮಾಡಕ್ ಬಿಡ್ಲಿಲ್ಲ.
ಹಾ
ನಾವ್ ಎಲ್ಲಿ ಫಸ್ಟ್ ಕೊರೋನಾ ಮುಂಚೆ 5 ವರ್ಷದಿಂದ ಮಾಡ್ತಿದ್ದೋ.
ಹಾ
ಕೊರೋನಾ ಆದ್ಮೇಲೆ ನಮ್ಗೆ ಕುದುರೆಗಳೆಲ್ಲ ತೀರೋಗ್ಬಿಟ್ಟು ಆಗ್ಲಿಲ್ಲ.
ಹಾ
ಈಗ ಅದಾದ್ಮೇಲೆ ತಗೊಬಂದ್ವಿ ಈಗ ಒಂದು 2-3 ತಿಂಗಳಿಂದ.
ಹಾ
ಅದಕ್ಕೆ ನೀವು ಇವಾಗ ಕುದುರೆ ತತ್ತೀರಾ, ನಾಳೆಗೆ ಕತ್ತೆ ತತ್ತೀರಾ, ನಾಯಿ ಸಾಕ್ತೀರಾ, ಬೆಟ್ಟದಲ್ಲಿ ಹಂಗೆ ಹಂಗೆ ಅಂತ ಮೇಡಮ್ ಮಾಡಕ್ ಬಿಡ್ಲಿಲ್ಲ ನಮ್ಗೆ.
ಹ್ಮ್ ಆಯ್ತು.
ಇವಾಗ ನೋಡಿದ್ರೆ ಇವರು ಸಿಕ್ತವ್ರಿಗೆಲ್ಲ ಕೊಟ್ಕೊಂಡು ಡ್ಯೂಟಿನ ಯಾರ್ಯಾರು ಅವ್ರ ಸೆಕ್ಯೂರಿಟಿ ಯಾವ ಯಾವ ಊರವ್ರು ಅವ್ರು ಗೊತ್ತಿಲ್ಲ.
ಹಾ
ಈ ಊರವ್ರಿಗೆ ಹೋದ್ರೆ ಓಕೆ, ಇವ್ರು ಇರೋರ್ನ ಪಾಪ ಎಲ್ಲ ತೆಗೆದಾಕ್ಬಿಟ್ಟು ಜೀವನಕ್ಕೆ ಇವ್ರಿಗೂ ದಾರಿ ಇಲ್ಲ.
ಹಾ ಹಾ
ಇವ್ರು ಇಷ್ಟ ಬಂದಂಗೆ ಮಾಡ್ತಾವ್ರೆ.
ಈ ತರ ಎಷ್ಟು ಜನಕ್ಕಾಗಿದೆ ಈ ತರ ಸಮಸ್ಯೆ?
ಸಮಸ್ಯೆ ಇವ್ರಿಗೆ ಆಗೈತೆ ಪಾಪ. ಇವ್ರೊಬ್ರು ಹ್ಯಾಂಡಿಕ್ಯಾಪ್, ಅವ್ರಿಗೆ ಜೀವನ ಮಾಡೋಕ್ಕಾರ ಒಂದು ದಾರಿ ಅಂತ ಇತ್ತು ಇವಾಗ ಅವ್ರಿಗೆ, ಅದು ಇಲ್ಲ ಇವಾಗ.
ವಿಕಲಚೇತನರವರು.
ಹಾ ಹೇಳಿ ಈಗ ಪಾಪ ಇವಾಗ ತೆಗೆದಾಕ್ಬಿಟ್ರೆ ಪಾಪ ಇವ್ರಿಗೂ ಅವ್ರ ತಾಯಿ ಕಣ್ ಕಾಣಲ್ಲ.
ಹಾ, ಅವ್ರಿಗೇನ್ ಸಮಸ್ಯೆ ಆಗೈತೆ? ಕಾರಣ?
ಕಾರಣ ಅಂತಂದ್ರೆ ಇವರು ಬರೋರ್ಗೆ ಜಗಳ ಮಾಡ್ತಾರೆ ಅಂತ ಸುಮ್ಮನೆ ಎತ್ತಿ ಅದು ಸುಳ್ಳು ಹೇಳ್ತಾರೆ.
ಹಾ
ಅವ್ರು ಜಗಳ ಸೆಕ್ಯೂರಿಟಿ ಇವಾಗ ಇದ್ದಾರೆ, ಅವ್ರು ಏನ್ ಜಗಳ ಮಾಡ್ತಾರೆ ಹೇಳಿ.
ಅವ್ರೇ ಅಂತಾರೆ,
ಹಾ ಹಾ
ಈಗ ಬಿಡಬೇಡ ಅನ್ನೋರು ಅವರೇನೆ, ಬಿಡ್ದವಾಗ ಹೇಳೋರು ಅವರೇನೆ
ಹಾ ಈಗ ನಾವು ಮೊದ್ಲು 1.5 ತಿಂಗಳು 2 ತಿಂಗಳಿಂದ ಬಂದಾಗ ಅವ್ರು ಡ್ಯೂಟಿ ಮಾಡ್ತಾ ಇದ್ರಲ್ವಾ?
ಮಾಡ್ತಾ. ಈಗ ಮುಂದೆ ನಾವು ಒಂದ್ ವಾರದಿಂದ ಕಿತ್ತಾಕ್ಬಿಟ್ರೆ ಲೆಕ್ಕ ಅನ್ಕೊಳ್ಳಿ. ಇವಾಗ ಅವ್ರಿಗೆ ಇಷ್ಟ ಬಂದವ್ರು ಸೇರ್ಸ್ಕೊಂಡು ಒಳಗಡೆ ಅವ್ರ ಸೆಕ್ಯೂರಿಟಿಗಳೇ ಅಲ್ಲ, ಆ ತರ
ಅವ್ರ ಇಷ್ಟ ಬಂದವ್ರು ಸೇರ್ಸ್ಕೊಂಡು.
ಅಂದ್ರೆ ಅವ್ರಿಗೆ ಯಾರು ಗುಲಾಮ್ರಾಗಿ ಕೈ ಕಟ್ಕೊಂಡು ಕೆಳಕ್ ಬಕ್ಕೊಂಡಿರ್ತಾರೆ, ಅವ್ರಿಗೆ ಅವ್ರ ಕೆಲ್ಸ.
ಅವರೇ. ಇರ್ತಾರೆ ಅವ್ರು. ಅವ್ರಿಗೆ ಮಾತ್ರ ಅವ್ರಿಗೆ ಮಾತ್ರ ಅವ್ರ ಕೆಲಸ ಅಷ್ಟೇ.
ಏನಾದ್ರು ತಪ್ಪು ಮಾಡ್ದಾಗ ಖಂಡಿಸೋದು, ತಪ್ಪು ಮಾಡಿದಾಗ ಪ್ರಶ್ನೆ ಮಾಡಿದ್ರೆ ಅವರು ಇರಂಗಿಲ್ಲ.
ಅದು ಇರೋ ಇಲ್ಲ. ಆಮೇಲೆ ಅಭಿಷೇಕದ್ದು ನೀರು ಬರುತ್ತೆ ನೋಡಿ, ಅಲ್ಲಿ ಎಲ್ಲ ಜನ ತೆಗೆದು ನಾವು ಅದನ್ನ ನರಿಗೆ ಹಾಕತ್ತೀವಿ ದೇವ್ರದ್ದು ತಾಯಿ ಅಂದ್ಬಿಟ್ಟು ಅಂತ.
ಹಾ ಹಾ
ಅದನ್ನ ಕ್ಲೀನ್ ಮಾಡ್ಸಲ್ಲ, ಗಬ್ಣ ಹೊಡಿತಿರ್ತದೆ ಒಳಗಡೆ. ನೀವು ಅಬ್ಸರ್ವ್ ಮಾಡಿ, ಒಳಗಡೆ ಬಂದಾಗ ಗರ್ಭಗುಡಿಯಿಂದ ಈ ಕಡೆ ಬರ್ತೀವಲ್ಲ ದೇವಸ್ಥಾನ ಹಿಂಭಾಗದಲ್ಲಿ,
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಅಭಿಷೇಕ ಮಾಡಿದ ನೀರು ಅದು ಇದು ಎಲ್ಲ ತಾಯಿ ಇದೆ.
ಅಲ್ಲಿ ಅಲ್ವಾ ಬರುತ್ತೆ. ಅದು ಎಷ್ಟು ಜನ ತೆಗೆದು ನಾವು ತಲೆಗೆ ಹಾಕತ್ತೀವಿ, ಒಬ್ರು ಮಕ್ಕಳುಗಳಿಗೆ ನೆಕ್ಕಿಸ್ತಾರೆ ಅದನ್ನ, ತುಂಬಾ ಒಳ್ಳೇದು.
ಹಾ
ಆ ಜಾಗದಲ್ಲಿ ಬರೋದ್ರಲ್ಲಿ ಬರೀ ಗಲೀಜು, ಕೆಟ್ಟ ಸ್ಮೆಲ್ಲು. ಅದನ್ನ ತಲೆ ಹಾಕೊಂಡ್ಬಿಟ್ರೆ ನೀವು ಒಂದ್ ವಾರ ಆದ್ರೂ ಹೋಗಲ್ಲ ಸ್ಮೆಲ್, ಆ ತರ ಸ್ಮೆಲ್ ಐತೆ.
ಹ್ಮ್
ಅದನ್ನ ಕ್ಲೀನ್ ಮಾಡ್ಸೋರಿಲ್ಲ, ಕೇಳೋರಿಲ್ಲ ಅವರು.
ಈಗ ಫೈನಲ್ ಆಗಿ ಏನಾಗ್ಬೇಕು ನಿಮ್ಗೆ?
ಯಾವ್ಯಾವ್ದನ್ನ ಏನಿಲ್ಲ ಗುರುಗಳೇ, ಏನಾರ ಒಂದು ವ್ಯವಸ್ಥೆ ಮಾಡ್ಕೊಡಿ ಪಾಪ ಅವ್ರಿಗೆ ಸೆಕ್ಯೂರಿಟಿ ಕೆಲಸ ಮಾಡ್ಕೊಡಿ, ಇಲ್ದವ್ರಿಗೆ ಇದು ಮಾಡಿ, ಇರೋರ್ನ ನೋಡಿ ಖಂಡಿಸಿ ಮಾಡ್ಕೊಡಿ. ನನಗೆ ನಿಮ್ ಸಪೋರ್ಟ್ ನಾವ್ ಯಾವತ್ತೂ ಇರ್ತೀವಿ,
ಒಗ್ಗಟ್ಟಿಗೆ ಇಲ್ವಲ್ಲ ಅಲ್ಲಿ, ಏನ್ ಸಮಸ್ಯೆ ಎದುರಿಸ್ತಾ ಇದ್ರೆ ಅವ್ರು ಯಾರು ಒಗ್ಗಟ್ಟಿಗೆ ಇಲ್ವಲ್ಲ.
ನಾವು ನಿಮ್ ಸಪೋರ್ಟ್ ಇರ್ತೀವಿ, ಬನ್ನಿ, ನಾವಿರ್ತೀವಿ ಬನ್ನಿ. ನಮ್ ಕೇಳಿದ್ಕೆ ನಮ್ಗೆ ಈ ತರ
ಜನಗಳಿಗೆ ಹಿಂದೆ ಕೃಷ್ಣ ಅವ್ರು ಇದ್ದಾಗ ಮ್ಯಾಟ್ ಹಾಕಿಸ್ತಾ ಇದ್ರು, ಈಗ ಹಾಕಿಸ್ತಾ ಇಲ್ಲ. ಬೇಸಿಗೆ ಕಾಲ್
ನೋಡಿ
ಹಾ
ಸುಡ್ತೈತೆ, ಎಗರ್ತಾರೆ ಜನ ಮೇಲೆ ಕೆಳಗೆ.
ಹಾ
ಜನಕ್ಕೆ ಕುಡಿಯಕ್ ನೀರಿಲ್ಲ, ನೀವು ಬಂದ್ರಿ ರೆಡಿ ಮಾಡ್ಸಿದ್ರು.
ಹಾ
ಈಗ ತಿರ್ಗಾ ಅದೇ ಯಥಾಸ್ಥಿತಿ ಆಗೈತೆ. ಆಮ್ಯಾಕೆ ಕೃಷ್ಣ ಅವ್ರಿದ್ದಾಗ ನೀವು ಬೊಯ್ದಿದ್ರಲ್ಲ, ಬೊಯ್ದಾಗ ವಯ ಎಚ್ಚರಿಸ್ಕೊಂಡು ದೇವಸ್ಥಾನ ಮುಂದೆಯಿಂದ ಮಹಿಷಾಸುರನ್ ಸರ್ಕಲ್ ಗಂಟನೂ ಮ್ಯಾಟ್ ಹಾಕಿಸಿದ್ರು.
ಹಾ ಹಾ
ಆ ಮ್ಯಾಟ್ನು ಹಾಕಿಸ್ತಾ ಇಲ್ಲ ಈಗ. ಈಗ ಹಗ್ಗದ ಮ್ಯಾಟ್ನ ಜನ ಕುಣಿತಾರೆ, ಐಕ ಮಕ್ಳು ಕಾಲು ಒಪ್ಲೆ ಬರ್ತವೆ ಅಂತ.
ಹೌದೌದು. ಹಾ
ಆಮ್ಯಾಕೆ ಆ ಗೋಪುರ ಮುರಿದೋಗಿರೋದು ಮುಂದ್ಗಡೆ ಪ್ರವಾಸಿ ತಾಣ ಆಗಿರೋ ಅಂತ ಗೋಪುರ ಮುಂದ್ಗಡೆಯಿಂದ ನೋಡಿದ್ರೆ ಮುಖ ಅಲ್ಲಿ ಡ್ಯಾಮೇಜ್ ನಂಗೈತೆ,
ಹಾ ಹಾ
ಅದನ್ನ ರೆಡಿ ಮಾಡ್ಸಿಲ್ಲ ಇವ್ರು. ಕುಡಿಯೋ ನೀರು ಇದ್ ಮಾಡ್ಸಿಲ್ಲ. ನಾವು ನಮ್ಮನ್ನ ಬಿಡ್ಬೇಡ ಅಂತಾರೆ ಎಕ್ಸಿಟ್ ಅಲ್ಲಿ.
ಹ್ಮ್
ನಮ್ ಕಡೆಯವ್ರು ಬಂದ್ರೆ ಯಾಕೆ ಬಿಡ್ನಿಲ್ಲ, ಕೋಲ್ ತಕೊಂಡ್ ಹೊಡೆಯಕ್ ಹೋಯ್ತೀಯಾ ಅಂತ ಕೇಳ್ತಾರೆ ಮಿನಿಸ್ಟ್ರು ಅಳಿಯ ಕೇಳಿದ್ರೆ. ನಾವ್ ಕೋಲ್ ತಕೊಂಡ್ ಹೊಡೆಯಕ್ ಆಯ್ತಾ, ನಮ್ನೆ ಬೋಳಿ ಮಗನೆ ಸೂಳೆ ಮಗನೆ ಅನ್ಕೊಂಡ್ ಬೈತಾರೆ.
ಈಗ
ಅವ್ರನ್ನ ಯಾಕ್ ಬಿಟ್ರಿ, ಇವ್ರನ್ನ ಯಾಕ್ ಬಿಟ್ರಿ, ನಮ್ನ ಯಾಕ್ ಬಿಡಲ್ಲ?
ಯಾರಂಗ್ ಬೈಯೋದು ಕೆಟ್ಟದಾಗಿ?
ಅವ್ರೇನೆ ಜನಗಳು. ಈಗ ಬೇರೆಯವ್ರು ಬೈತಾರೆ, ಈಗ ನಾವು ಅವ್ರನ್ನ ಯಾರನ್ನಾರು ಬಿಟ್ಬಿಟ್ರೆ ಇವ್ರು ಯಾರನ್ನೂ ಬಿಡ್ಬೇಡಿ ಅಂತ ಹೋಗಿರ್ತಾರೆ.
ಹಾ ಹಾ
ಇವರೇ ಒಳಗಡೆ ಹೋಗಿ ಆಫೀಸಲ್ಲಿ ಕುಂತ್ಕೊಂಡು ಬುಡಿ ಅಂತ ಹೇಳ್ತಾರೆ ಆಮೇಲೆ ಅವ್ರಿಗೆ ಬೇಕಾದವ್ರನ್ನ.
ಹಾ
ಹಾ
ಒಂದ್ ಅಂತೆ ಕಾಣಿಸೋಣ ಅದಕ್ಕೆ.
ಆಯ್ತು. ಈಗ ಒಂದು ಇದು ಮ್ಯಾಟು ಹಾಕಿಸ್ತಾ ಇಲ್ಲ ಇವರು, ಕುಡಿಯೋ ನೀರು ಇದ್ ಮಾಡ್ತಾ ಇಲ್ಲ,
ಕುಡಿಯೋ ನೀರು ಇಲ್ವ ಈಗ?
ಕುಡಿಯೋ ನೀರು ಇಲ್ಲ, ಮ್ಯಾಟು ಇಲ್ಲ ಜನಗಳಿಗೆ. ಈಗ ಆ ಕೃಷ್ಣ ಪಾಪ ಲೈನಲ್ಲೆಲ್ಲ ಕೊಡಿಸ್ತಾ ಇದ್ದ, ಇಬ್ಬರು ಸೆಕ್ಯೂರಿಟಿ ಮಡಗಿ ಕೊಡಿಸ್ತಾ ಇದ್ದ ಲೈನಲ್ಲಿ ಬರೋ ಅಂತ ಭಕ್ತಾದಿಗಳಿಗೆ, ಫ್ರೀ ಲೈನಲ್ಲಿ ಬರೋ ಭಕ್ತಾದಿಗಳಿಗೆ.
ಹಾ ಹಾ
ಹುಚ್ಚೆ ಉಯ್ಯಕ್ ಬರಕ್ ಜಾಗ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದು ಸತ್ತೋಯ್ತು ಅಂತಂದ್ರೆ ಅಲ್ಲಿ ಬೀಗ ತೆಗಿಯೋರು ಯಾರು ಇಲ್ಲ, ಎಲ್ಲ ಗೇಟ್ನ ಬೀಗ ಹಾಕ್ಬಿಟ್ಟು ಫ್ರೀ ಲೈನ್ ಕಟ್ಬಿಟ್ಟಿರ್ತಾರೆ.
ಹ್ಮ್
ಕುಡಿಯಕ್ ಒಂದ್ ಹನಿ ನೀರಿರಲ್ಲ, ಮೂಲಭೂತ ಸಮಸ್ಯೆ ಇಲ್ಲಿ.
ಒಂದ್ ಗತಿ ಕಾಣಿಸೋಣ ಭಗವಂತ ತಾಯಿ ಸನ್ನಿಧಿಲಿ ಇಷ್ಟೆಲ್ಲ.
ಚಾಮುಂಡಮ್ಮನ್ ನೋಡ್ತಿದ್ದಂಗೆನೇನೆ ಈ 3 ಜನ ಸತ್ತೋದ್ರು. ಈಗ
ಹಾ
ಆಂಬ್ಯುಲೆನ್ಸ್ ಮಡಿಕೊಂಡು ಆಂಬ್ಯುಲೆನ್ಸ್ಗೆ ಲಿಖಿತವಾಗಿ ಡ್ರೈವರ್ ಇಲ್ಲ, ತಪ್ಪು ಕಾಣ್ಬೋದು ನೀವು ಅಲ್ಲಿ ಕೂಲಂಕುಷವಾಗಿ. ಆಂಬ್ಯುಲೆನ್ಸ್ಗೆ ಲಿಖಿತವಾಗಿ ಡ್ರೈವರ್ ಇಲ್ಲ. 3 ಜನ ಅಯ್ಯಪ್ಪನಿಗೆ ಬಂದಿರೋರು ಸತ್ತೋದ್ರಪ್ಪ, ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ. ಇಲ್ಲಿ ಹಾಸ್ಪಿಟ್ಲ್ ಕಟ್ಟಕ್ಕೆ ಜಾಗ ಎಲ್ಲ ತೋರ್ಸಿದೀವಿ, ಸ್ಕೆಚ್ ಎಲ್ಲ ಆಗೈತೆ, ಹಾಸ್ಪಿಟ್ಲ್ ಕಟ್ಟಕ್ ಆಯ್ತಾ ಇಲ್ಲ ಇವ್ರ ಕೈಲಿ.
ಹಾ
ಹಾ.
ಎಲ್ಲ ಇಂಥವಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬಾರ್ದು.
ಹಾ.
ಅವ್ರು ಸರಿಯಾಗಿ ಬುದ್ಧಿ ಕಲ್ಸೋಣ.
ಹಾ.
ಬನ್ನಿ ಬನ್ನಿ.
ಆಯ್ತಾಯ್ತು.
ಹ್ಮ್, ಸರಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.